ನಮಸ್ಕಾರ. ಬುದ್ಧ, ಬಸವ, ಅಂಬೇಡ್ಕರ್ ನೆನೆಸ್ಕೊತ ಏನಂದ್ರ, ನಿನ್ನೆ ನಮ್ ಕರ್ನಾಟಕ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ದು ಬೀದರ್ ಜಿಲ್ಲೆದು Humnabad ತಾಲೂಕದು ಏನ್ ಮುನ್ಸಿಪಲ್ ಇತ್ತು, ಆ ಮುನ್ಸಿಪಲ್ ಇದ್ದಿದ್ದು ಏನ್ ಸಿಎಂಸಿ ಮಾಡಿದಾರ ನಮ್ಮ ಸಿಎಂ ಆದ ಸಿದ್ದರಾಮಯ್ಯ ಸಾಹೇಬರು ಮತ್ತ ಉಪ ಮುಖ್ಯಮಂತ್ರಿ ಆದ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಅದೇ ರೀತಿ ನಮ್ಮ ಮುನ್ಸಿಪಲ್ ಮತ್ತು ಹಜ್ ಮಂತ್ರಿಗಳಾದ ರಹೀಂ ಖಾನ್ ಸಾಹೇಬರು ಮತ್ತು ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆದು ಇನ್ಚಾರ್ಜ್ ಮಂತ್ರಿ ಆದ ಈಶ್ವರ್ ಖಂಡ್ರೆ ಅವರು, ನಾ ಅವ್ರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ ಇಡೀ ಬೀದರ್ ಜನತೆನಿಂದ. ಏನು ಮಾಜಿ ಮಂತ್ರಿಗಳಾದ ರಾಜಶೇಖರ್ ಪಾಟೀಲ್ ಏನ್ ಕನಸಿತ್ತು, ನಮ್ಮ Humnabad ಕ್ಷೇತ್ರಕ್ಕ, Humnabad ತಾಲೂಕಕ್ಕ ಒಂದು ಸಿಎಂಸಿ ಮಾಡ್ಬೇಕಂತ, ಅವ್ರು ಸಾಕಷ್ಟು ಇದ್ರಲ್ಲಿ ಕಷ್ಟಪಟ್ಟು ರಹೀಂ ಖಾನ್ ಅವರಿಗೆ ಆಗಿರ್ಬೋದು, ಸಿಎಂ ಅವರಿಗಾಗಿರ್ಬೋದು, ಉಪಮುಖ್ಯಮಂತ್ರಿಗಳಿಗೆ ಆಗಿರ್ಬೋದು, ಅವ್ರೆಲ್ಲರಿಗೂ ಇಲ್ಲಿಂದ ಡೆಲಿಗೇಷನ್ ತಗೊಂಡು ಅವರು ಏನ್ ಕೇಳಿದ್ರು ಅದಕ್ಕೆ ಅವರಿಗೆ ಇದು ಜಯ ಸಿಕ್ಕಿದೆ. ಇಡೀ ಸರ್ಕಾರಕ್ಕೆ ನಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನೋಡಿ, ಈಗ ಇದು ಮುನ್ಸಿಪಲ್ ಸಿಎಂಸಿ ಮಾಡೋದ್ರಿಂದ ಏನ್ ಅನುಕೂಲ ಇದೆಯಪ್ಪ ಅಂದ್ರ, ಈಗ ನಮ್ ಬಜೆಟ್ ಬರ್ತಿತ್ತು. ಆ ಬಜೆಟ್ ಏನಪ್ಪಾ ಅಂದ್ರ, ನಾನ್ ನಿನ್ನೆ ರಹೀಂ ಖಾನ್ ಅವ್ರಿಗೆ ಕೇಳಿದೆ, ಸರ್, ಇದರಿಂದ ಏನ್ ಉಪಯೋಗ ಅಂದ್ರೆ ಅವ್ರು ಹೇಳ್ತಾ ಇದ್ರು, ಇಲ್ಲ, ಈಗ ಬರಂತ ಇದ್ರಲ್ಲಿ ಮತ್ತೆ ನಿಮ್ಗೆ 40 ಕೋಟಿ ರೂಪಾಯಿ ಜಾಸ್ತಿ ದುಡ್ಡು ಬರ್ತದೆ ನಿಮ್ ಡೆವಲಪ್ಮೆಂಟ್ ಮಾಡೋ ಕಡೆಯಿಂದ, ನೀವ್ ಏನ್ ಬೇಕು ಅದು ಡೆವಲಪ್ಮೆಂಟ್ ಮಾಡ್ಬೋದು, ಸಿಎಂಸಿ ಆಗಿರ ಜಾಸ್ತಿ ಬಜೆಟ್ ಬರ್ತದೆ ಅಂತ ಹೇಳಿದಾರ. ಅದ್ರ ಕಡೆಯಿಂದ ಮತ್ತ ಅದೇ ರೀತಿ ನಾನು ಒಂದೆರಡು ಸೆಷನ್ ಅಲ್ಲಿ ನಾ ಆಗಿರ್ಬೋದು, ಭೀಮರಾವ್ ಪಾಟೀಲ್ ಅವರು ಅಥವಾ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ MLC ಅವರು ಆಗಿರ್ಬೋದು, ಸಾಕಷ್ಟು ಸೆಷನ್ ಆಗಿರ್ಬೋದು, ಅಥವಾ ಮತ್ತೆ ರಹೀಂ ಖಾನ್ ಅವ್ರ ಆಫೀಸ್ಗೆ ಹೋಗಿ ನಮ್ಮ ಸಹೋದರಾದಂತ ರಾಜಶೇಖರ್ ಪಾಟೀಲ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು ಮತ್ತೆ ನಾನು ಇಡೀ ಮೂರು ಜನ ಕಲ್ತಿ ರಹೀಂ ಖಾನ್ ಅವರು ಮತ್ತೆ ಸಿಎಂ, ಡೆಪ್ಯೂಟಿ ಸಿಎಂ ಅವ್ರು ಹೋಗಿ ಏನ್ ಮಾಡ್ಕೊಂಡು ತಂದಿದ್ದು, ತಮ್ಗೆಲ್ಲರಿಗೆ ಏನ್ ನಾವು ಹೇಳಿದಂತ ನಡೆದಿದ್ದು ನಾವು Humnabad ಸಿಎಂಸಿ ಮಾಡ್ಬೇಕಂತ ಹೇಳಿ. ಮತ್ತೆ ಅದೇ ರೀತಿ ನಂದು ಇನ್ನೂ ಒಂದು, ನಾನು ನಿನ್ನೆ ರಹೀಂ ಖಾನ್ ಅವ್ರ ಜೊತೆ ಮಾತಾಡಿದಾಗ ಹೇಳಿದೆ, ಇಲ್ಲ ಸರ್, Humnabad ಮಾಡಿದ್ರಿ, ಧನ್ಯವಾದ. ಅದೇ ರೀತಿ ರಾಜೇಶ್ವರ ಹೇಳಿದೆ ಪಂಚಾಯತ್ ಮುನ್ಸಿಪಲ್ ಮಾಡ್ಬೇಕಂತ. ಮತ್ತೆ ಅದೇ ರೀತಿ ಕಮಟನೂ ಹೇಳಿನಿ, ಮತ್ತೆ ಅದೇ ರೀತಿ ನಮ್ದು ಮನೆಕೆರೆನೂ ಹೇಳಿನಿ. ಇವು ಮೂರ್ನು ಪೂರ್ಣೆ ಮಾಡ್ಕೊಡ್ಬೇಕಂತ ಹೇಳಿ ನಾ ವಿನಂತಿ ಮಾಡ್ತೀನಿ ಅಂದಾಗ ಅವ್ರಂದ್ರು, ಇಲ್ಲ ಭೀಮರಾವ್ಜಿ ಅವರೇ, ನಿಮ್ ಬರಂತ ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಇವು ನಾ ಮೂರು ಮಾಡ್ಕೊಡ್ತೀನಿ ಅಂತ ನಂಗೆ ಹೇಳಿದಾರ. ನಂಗೆ ಅವ್ರ ಮ್ಯಾಗ ವಿಶ್ವಾಸ ಇದೆ, ಇವು ಮೂರ್ನು ಮುಂದ್ ಬರಂತ ದಿನದ ಪೂರ್ಣೆ ಮಾಡ್ಕೊಡ್ತಾರ ಅಂತ ಹೇಳಿ ನಾ ಇಡೀ ಕರ್ನಾಟಕ ಸರ್ಕಾರಕ್ಕ ಧನ್ಯವಾದ. ನಮಸ್ಕಾರ.